ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊನ್ನೆ ತಾನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಆದರೆ ಈ ಬಜೆಟ್ ಬಗ್ಗೆ ಪೌರ ಕಾರ್ಮಿಕರು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ನಮಗೆ ನಿರೀಕ್ಷಿತ ಮಟ್ಟದಲ್ಲಿ ಯಾವುದೇ ಸೌಲಭ್ಯವನ್ನ ಸರ್ಕಾರ ಕಲ್ಪಿಸಿಕೊಟ್ಟಿಲ್ಲ ಅಂತ ಅವರು ಹೇಳಿದ್ದಾರೆ. 2024-25ನೇ ಸಾಲಿನ ರಾಜ್ಯ ಬಜೆಟ್ ಬಗ್ಗೆ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಸಿಎಂ ಬಜೆಟ್ ಬಗ್ಗೆ ಪೌರ ಕಾರ್ಮಿಕರು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಪೌರ ಕಾರ್ಮಿಕರನ್ನ ಖಾಯಂ ಮಾಡೋದಾಗಿ ಘೋಷಣೆ ಮಾಡಬೇಕು. ಪೌರ ಕಾರ್ಮಿಕರ ಸಮಸ್ಯೆ ಸರ್ಕಾರ ಸರಿಯಾಗಿ ಆಲಿಸಬೇಕು. ಯಾವ ರೀತಿ ಕಾಯಂ ಮಾಡ್ತಾರೆ ಅಂತೇಳಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಪೌರ ಕಾರ್ಮಿಕರನ್ನ ಯಾವ ರೀತಿ ಕಾಯಂ ಮಾಡ್ತಾರೆ, ಎಷ್ಟು ಮಂದಿಯನ್ನ ಕಾಯಂ ಮಾಡ್ತಾರೆ, ಈ ಹಿಂದೆ ಸರ್ಕಾರದ ಆದೇಶ ಮಾಡಿದೆ, ಹಾಗಾದ್ರೆ ಯಾವ ಸರ್ಕಾರ ಕಾಯಂ ಮಾಡೋದಾಗಿ ಹೇಳಿದೆ? ಬಿಜೆಪಿ ಸರ್ಕಾರನ ಕಾಂಗ್ರೆಸ್ ಸರ್ಕಾರನ? ನಮ್ಗೆ ಸ್ವಲ್ಪ ಕನ್ಫ್ಯೂಷನ್ಗಳು ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪೌರ ಕಾರ್ಮಿಕರ ಸಮಸ್ಯೆಯನ್ನ ಸರ್ಕಾರ ಸರಿಯಾಗಿ ಆಲಿಸಬೇಕು ಅಂತೇಳಿ ಇದೇ ವೇಳೆ ತಿಳಿಸಿದ್ದಾರೆ.
2024-25ರ ಬಜೆಟ್ನಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ನಮ್ಮನ್ನು ಕಾಯಂ ಮಾಡ್ತಾ ಇದ್ದೀರಿ 24,005 ಜನರನ್ನ ಅಂತೇಳಿ ಅವರು ಘೋಷಣೆ ಮಾಡಿರ್ತಾರೆ. ಆದರೆ ಆ ಘೋಷಣೆಯಲ್ಲಿ ನಮ್ಮ ಬಜೆಟ್ ಅಂದರೆ ಬಜೆಟ್ನಲ್ಲಿ ನಮಗೆ ಕಾಯಂ ಮಾಡೋದಕ್ಕೆ ಎಷ್ಟು ದುಡ್ಡನ್ನ ಅಲೋಕೇಶನ್ ಮಾಡಿದ್ದಾರೆ, ಅಂದರೆ ನಮ್ಮನ್ನು ಕಾಯಂ ಮಾಡೋದಕ್ಕೆ ಎಷ್ಟು ದುಡ್ಡನ್ನ ಇಡಬೇಕಾಗಿತ್ತು, ಅದು ಯಾವ ಆಧಾರದಲ್ಲಿ ನಮಗೆ ನಿಗದಿಪಡಿಸಿದ್ದಾರೆ ಅನ್ನೋದನ್ನು ಇದುವರೆಗೂ ತಿಳಿಸಿಲ್ಲ. ಅದು ಅಧಿಕೃತ ಅಲ್ಲ ಅಂತ ನಾವು ಅಂದ್ಕೊಂಡಿದ್ರಿ, ಬರೀ ಓವರಾಲ್ ಆಗಿ ಹೇಳಿರೋದ್ರಿಂದ. ಯಾಕಂದರೆ ಇಷ್ಟು ದುಡ್ಡನ್ನ ಇವರಿಗೆ ನಾವು ಪರ್ಟಿಕ್ಯುಲರ್ ಆಗಿ ನಿಗದಿಪಡಿಸಿದರೆ ಈ ಕಾಯಂ ವಿಚಾರಕ್ಕಂತಾನೆ ಅಂತ ಹೇಳಿದರೆ ಅದು ನಮಗೆ ಒಂದು ಸಮಾಧಾನ ಆಗ್ತಾಯಿತ್ತು. ಮತ್ತು 24,005 ಜನ ಕೂಡ 24,005 ಜನ ಕೂಡ ಯಾವ ರೀತಿ ಕಾಯಂ ಆಗ್ತಾ ಇದ್ದಾರೆ, ನೇರ ನೇಮಕಾತಿ ಅಡಿಯಲ್ಲಿನ ಅಥವಾ ಕಾಯಮಾತಿ ಅಡಿಯಲ್ಲಿನ, ಇದನ್ನು ಎಲ್ಲೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಮತ್ತು ಈ ಹಿಂದೆನೇ ಸರ್ಕಾರ ಆದೇಶ ಮಾಡಿದೆ ಅಂತ ಇದ್ದಾರೆ, ಅದು BJP ಸರ್ಕಾರನ ಅಥವಾ ಕಾಂಗ್ರೆಸ್ ಸರ್ಕಾರನ ಮಾಡಿರೋದಾ ಅನ್ನೋದು ಕ್ಲಾರಿಫಿಕೇಶನ್ ಇಲ್ಲ. ಮತ್ತು ಈಗ ನಮ್ಮ ಕಾರ್ಮಿಕರೆಲ್ಲರೂ ನಮ್ಮ ಒಂದು ಯಾವುದೋ ಒಂದು ವಾಟ್ಸಪ್ನಲ್ಲಿ ಸುಮ್ಮನೆ ಒಬ್ಬರು ಯಾರೋ ಒಬ್ಬರು ಟೈಪ್ ಮಾಡಿ ಬಿಟ್ಟಿರೋದು 24,005 ಜನರ ಅನುಮೋದನೆಗೊಂಡ ಪೌರ ಕಾರ್ಮಿಕರ ಹುದ್ದೆಗಳು ಅಂತ ಒಬ್ರು ಯಾರೋ ಬಿಟ್ಟಿದ್ದಾರೆ. ಅದು ಎಲ್ಲೂ ಗೆಜೆಟ್ ಅನುಮೋದನೆ ಪಡೆದಿರುವಂಥದ್ದು ಡಾಕ್ಯುಮೆಂಟ್ ಅಲ್ಲ ಅದು. ಅದ್ರ ಪ್ರಕಾರ ನೋಡಿದ್ರು 8,738 ಜನ ಅಂತೇಳಿ BBMPಯಿಂದ ತಗೊಂತೀರಿ ಅಂತ ಹೇಳಿದ್ದಾರೆ. ಇಲ್ಲಿ 2024-25ರ ಬಜೆಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.